ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಪರೀಕ್ಷೆ ಸ್ವಲ್ಪ ದಿನ ಇದ್ದಾಗ ಹೇಗೆ ಓದಬೇಕು, ಓದಿರೋದನ್ನು ಹೇಗೆ ನೆನ್ಪಿಟ್ಕೊಳ್ಬೇಕು, ನೆನ್ಪಿಟ್ಕೊಂಡಿರೋದನ್ನು ಹೇಗೆ ಬರೆದು ಪಾಸ್ ಮಾಡಬೇಕು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಷಯ ನಿಮಗೆ ಗೊತ್ತಾ? ನ್ಯೂರೋ ಸೈಂಟಿಸ್ಟ್ಗಳು ಒಬ್ಬ ಮನುಷ್ಯನ ಮೆದುಳು ಹತ್ತು ಟಿ ಬಿಯಿಂದ ನೂರು ಟಿ ಬಿಗಳವರೆಗೆ ಇನ್ಫಾರ್ಮೇಷನನ್ನು ನೆನಪಿಟ್ಟುಕೊಳ್ಳುವಂತಹ ಕೆಪಾಸಿಟಿ ಇದೆ ಅಂತ ಹೇಳಿದ್ದಾರೆ. ಒಂದು ಟಿ ಬಿ ಅಂದರೆ ಸಾವಿರ ಜಿ ಬಿ. ನಮ್ಮ ಮೆದುಳಿಗೆ ಇಷ್ಟು ಸ್ಟೋರೇಜ್ ಕೆಪಾಸಿಟಿ ಇದ್ದರೂ ಓದಿರೋದು ಮಾತ್ರ ನೆನಪಿರೋದಿಲ್ಲ. ನಮ್ಮ ಮೆದುಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ನಮ್ಮ ಮೆದುಳು ಯಾವಾಗಲೂ ಕೆಲಸಕ್ಕೆ ಬಾರದ ಇನ್ಫಾರ್ಮೇಷನನ್ನು ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಆದ್ದರಿಂದ ನಮ್ಮ ಮೆದುಳಿಗೆ ನಾವು ಓದುತ್ತಿರುವುದು ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತ ಹೇಗೆ ತಿಳಿಸ್ಬೇಕು ಅಂದರೆ, ನಾವು ಅದನ್ನು ಯಾವಾಗಲೂ ರಿಪೀಟ್ ಮಾಡ್ತಾ ಓದಬೇಕು, ಮತ್ತೆ ಮತ್ತೆ ನೋಡಬೇಕು. ಆದರೆ ಈ ರೀತಿ ರಿಪೀಟಾಗಿ ಓದೋದಕ್ಕೆ, ರಿಪೀಟಾಗಿ ನೋಡೋದಕ್ಕೆ ಒಂದು ವಿಧಾನ ಇದೆ. ಇದು ನಿಮಗೆ ಸರಿಯಾಗಿ ಅರ್ಥ ಆಗಬೇಕು ಅಂದರೆ ಇದನ್ನು ಕೇಳಿ. German psychologist Hermann memory and mechanism ಮೇಲೆ ಮತ್ತು ನಾವು ಓದಿರುವುದು ಹೇಗೆ ಮರೆತು ಹೋಗ್ತೀವಿ ಅನ್ನೋದರ ಮೇಲೆ ರಿಸರ್ಚ್ ಮಾಡಿದ್ದಾರೆ. ಅವರು ತಿಳಿದುಕೊಂಡಿದ್ದು ಏನು ಅಂದರೆ, ನಾವು ಮೊದಲ ಬಾರಿ ಹೊಸ ವಿಷಯವನ್ನು ಓದಿದರೆ ಅದು ಒಂದು ಗಂಟೆ ನಂತರ ಅದರಲ್ಲಿ ಐವತ್ತು ಪರ್ಸೆಂಟ್ ಇನ್ಫಾರ್ಮೇಷನನ್ನು ನಾವು ಮರ್ತೋಗ್ತೀವಂತೆ. ಮತ್ತೆ ಮುಂದಿನ ದಿನ ನಾವು ಓದಿದ ವಿಷಯದಲ್ಲಿ ಮೂವತ್ತರಷ್ಟು ಮಾತ್ರ ನೆನಪಿರುತ್ತಂತೆ. ನಾವು ಈ ರೀತಿ ಮರೆತು ಹೋಗದೆ ನಾವು ಓದಿರೋದು ನೆನಪಿರಬೇಕು ಅಂದರೆ ಅದಕ್ಕೆ ಒಂದು ಟೆಕ್ನಿಕ್ ಇದೆ. ಅದರ ಬಗ್ಗೆ ಈಗ ನಾವು ನೋಡೋಣ. ನಾವು ಓದಿದ್ದು ಮರೆತು ಹೋಗದೆ ಮ್ಯಾಕ್ಸಿಮಮ್ ನೆನ್ಪಿಟ್ಕೊಳ್ಬೇಕು ಅಂದರೆ ಒಂದು ಮೆಮೊರೈಸೇಷನ್ ಟೆಕ್ನಿಕ್ ಇದೆ. ಅದೇ Spaced repetition ಟೆಕ್ನಿಕ್. ಈ ಟೆಕ್ನಿಕ್ನಲ್ಲಿ ನೀವು ಏನನ್ನ ಓದ್ತಿದ್ದೀರಾ ಅನ್ನೋದು ಸೆಕೆಂಡ್ರಿ, ಆದರೆ ನೀವು ಹೇಗೆ ಓದ್ತಿದ್ದೀರಾ, ಹೇಗೆ ಓದ್ತಿದ್ದೀರಾ ಅನ್ನೋದೇ ಇಂಪಾರ್ಟೆಂಟ್. ಅದೇ ರೀತಿ ನೀವು ಓದುತ್ತಿರುವುದರ ಅರ್ಥ ಖಂಡಿತ ನಿಮಗೆ ಗೊತ್ತಿರಬೇಕು. ಇದರಲ್ಲಿ ಎರಡು ವಿಧಾನಗಳಿವೆ. ಒಂದು, ಪರೀಕ್ಷೆಗೆ ಸ್ವಲ್ಪ ಸಮಯ ಇದ್ದಾಗ, ಅಂದರೆ ಮೂರ್ನಾಲ್ಕು ದಿನ ಇದ್ದಾಗ ಹೇಗೆ ಓದಬೇಕು. ಎರಡು, ಪರೀಕ್ಷೆಗೆ ಸ್ವಲ್ಪ ತಿಂಗಳುಗಳು ಇದೆ, ಅಂದರೆ ಹೆಚ್ಚು ದಿನಗಳು ಇದೆ ಅಂದರೆ ಹೇಗೆ ಓದಬೇಕು. ಫಸ್ಟ್ ಮೆಥಡ್, ಈಗ ಪರೀಕ್ಷೆಗೆ ಒಂದು ದಿನ ಇದೆ ಅಂದಾಗ ಹೇಗೆ ಓದಬೇಕು ಅಂತ ನೋಡೋಣ. ಪರೀಕ್ಷೆಗೆ ಒಂದು ದಿನ ಇದ್ದಾಗ ನೀವು ಅದಕ್ಕೆ ಸಂಬಂಧಪಟ್ಟಂಥ ಬುಕ್ ತೆಗೆದುಕೊಂಡು ಕೂಲ್ ಅಂಡ್ ರಿಲ್ಯಾಕ್ಸ್ ಆಗಿ ಕೂತು ಒಂದು ಬಾರಿ ನೀವು ಯಾವ ಯಾವ ಪ್ರಶ್ನೆಗಳನ್ನು ಓದಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಒಂದು ಬಾರಿ ಓದಿ ಮತ್ತೆ ನೋಡಿ. ಫಸ್ಟ್ ಟೈಮ್ ಎಲ್ಲವನ್ನ ಓದ್ಕೊಳ್ಳಿ, ನಂತರ ರಿಲ್ಯಾಕ್ಸ್ ಆಗಿ. ಮತ್ತೆ ಒಂದು ಗಂಟೆ ಆದಮೇಲೆ ಫಸ್ಟ್ ಟೈಮ್ ಓದಿದ್ದನ್ನು ಮತ್ತೆ ಓದಿ, ಅದನ್ನೆಲ್ಲ ಬಾಯಿಂದ ಬರೋ ರೀತಿ ಓದಿ. ಮತ್ತೆ ಮೂರನೇ ಬಾರಿ ಆರರಿಂದ ಎಂಟು ಗಂಟೆ ನಂತರ ಮತ್ತೆ ಓದಿ. ಈ ಬಾರಿ ಓದ್ಕೊಂಡಿದ್ದನ್ನು ಬರೀರಿ. ಅದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ನೆನ್ಪಿಟ್ಕೊಳ್ಳಿ. ಒಂದು ವೇಳೆ ಉತ್ತರ ದೊಡ್ಡದಾಗಿ ಇದ್ದರೆ ಅದರಲ್ಲಿ ಮೈನ್ ಮೈನ್ ಪದಗಳನ್ನು ನೆನ್ಪಿಟ್ಕೊಳ್ಳಿ. ಆಗ ಪರೀಕ್ಷೆ ಬರೆಯುವಾಗ ಆ ಪದ ನೆನಪಿಗೆ ಬಂದರೆ ಆಟೋಮೆಟಿಕ್ಕಾಗಿ ಆ ಲೈನೆಲ್ಲ ನೆನಪಿಗೆ ಬರುತ್ತೆ.
ನಾಲ್ಕನೇ ಬಾರಿ ಇಪ್ಪತ್ನಾಲ್ಕು ಗಂಟೆ ನಂತರ ಓದಿರೋದನ್ನು ನೋಡಿರೋದನ್ನು ರಿಪೀಟೆಡ್ ಆಗಿ ಮಾಡಿ. ಈ ರೀತಿ ಮಾಡೋದ್ರಿಂದ ಕಮ್ಮಿ ಸಮಯದಲ್ಲಿ ನಿಮ್ಮ ಮೆದುಳು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದೇ ವಿಷಯವನ್ನು ಅಭ್ಯಾಸ ಮಾಡ್ತಾ ಇರೋದ್ರಿಂದ ನಿಮ್ಮ ಮೆದುಳು ಯಾವ ರೀತಿ ಅರ್ಥ ಮಾಡ್ಕೊಳ್ಳುತ್ತೆ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ವಿಷಯ ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಮತ್ತೆ ಅದನ್ನು ರಿಪೀಟಾಗಿ ಓದೋದ್ರಿಂದ ಅದು ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ನಾಲ್ಕನೇ ಬಾರಿ ಓದುವಾಗ ನೀವು ಆಲ್ರೆಡಿ ಮೂರು ಬಾರಿ ಓದಿರೋದ್ರಿಂದ ನೀವು ಓದೋದಕ್ಕಿಂತ ಸ್ಪೀಡಾಗಿ ನಿಮ್ಮ ಮೆದುಳು ಹೇಳ್ತಾ ಇರುತ್ತೆ. ತುಂಬ ಜನ ಎಕ್ಸಾಮ್ ಹಾಲ್ನಲ್ಲಿ ಕ್ವಶನ್ ಪೇಪರ್ ನೋಡಿದ ತಕ್ಷಣ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಕಾರಣ ಏನು ಅಂದರೆ ಅವರು ಓದಿರೋ ಯಾವ ಪ್ರಶ್ನೆ ಕೂಡ ಅಲ್ಲಿರೋದಿಲ್ಲ. ಆದ್ದರಿಂದ ನೀವು ಇಂಪಾರ್ಟೆಂಟ್ ಅಂತ ಏನನ್ನ ಅಂದ್ಕೊಳ್ತೀರೋ ಅದರ ಜೊತೆ ಎಲ್ಲವನ್ನೂ ಒಂದು ಬಾರಿ ನೋಡಿ ಅಥವಾ ಓದಿ. ನೆನಪಿಟ್ಟುಕೊಳ್ಳದಿದ್ದರೂ ಒಂದು ಬಾರಿ ನೋಡ್ಬಿಡಿ. ಏಕೆ ಅಂದರೆ ಒಂದು ವೇಳೆ ಕ್ವಶನ್ ಪೇಪರ್ನಲ್ಲಿ ನೀವು ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಿರೋದು ಬಂದಿಲ್ಲ ಅಂದರೆ ನೀವು ಸಂಕಟ ಪಡಬೇಕಾಗುತ್ತೆ. ಅದಕ್ಕಾಗಿ ನೀವು ಎಲ್ಲವನ್ನ ಒಂದು ಬಾರಿ ನೋಡಿದ್ರೆ ನಿಮಗೆ ಉತ್ತರ ಬರೆಯೋದಕ್ಕೆ ಒಂದು ಐಡಿಯಾ ಬರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಹ್ಯಾಂಡ್ ರೈಟಿಂಗ್. ಇದು ಕೂಡ ತುಂಬಾ ಮುಖ್ಯ. ನಿಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿರುತ್ತೆ, ಆದರೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ವ್ಯಾಲ್ಯೂಯೇಷನ್ ಮಾಡೋರಿಗೆ ಅರ್ಥ ಆಗಲಿಲ್ಲ ಅಂದರೆ ಅವರು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಕ್ರಾಸ್ ಮಾಡಿ ಕಳಿಸ್ಬಿಡ್ತಾರೆ. ಅದಕ್ಕಾಗಿ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಬೇಕು. ಒಂದು ವೇಳೆ ಸರಿ ಇಲ್ಲ ಅಂದರೂ ಮುಖ್ಯವಾದ ಪಾಯಿಂಟ್ಸನ್ನು ಸ್ವಲ್ಪ ಚೆನ್ನಾಗಿ ಬರೀರಿ. ಆಗ ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಲಭವಾಗುತ್ತೆ. ಆಗ ನೀವು ಸುಲಭವಾಗಿ ಪಾಸಾಗಬಹುದು. ಸೆಕೆಂಡ್ ಮೆಥಡ್, ಇದು ಇನ್ಫಾರ್ಮೇಷನನ್ನು ಹೆಚ್ಚು ದಿನಗಳು ಅಥವಾ ತಿಂಗಳುಗಳ ಕಾಲ ನೆನಪಿಟ್ಟುಕೊಳ್ಳುವ ವಿಧಾನ. ಫಸ್ಟ್ ಟೈಮ್ ನೀವು ಓದಬೇಕು ಅಂತ ಅಂದ್ಕೊಂಡಿದ್ದನ್ನು ಓದಿ ನೋಡಿ. ಸೆಕೆಂಡ್ ಟೈಮ್ ಒಂದರಿಂದ ಎರಡು ಗಂಟೆ ನಂತರ ಮತ್ತೆ ಓದಿ. ಮೂರನೇ ಬಾರಿ ಒಂದು ದಿನ ಆದಮೇಲೆ ಓದಿ. ನಾಲ್ಕನೇ ಬಾರಿ ಹತ್ತು ದಿನ ಆದಮೇಲೆ ಓದಿ. ನಂತರ ಒಂದು ತಿಂಗಳು ಆದಮೇಲೆ ಓದಿ. ನಂತರ ನಿಮಗೆ ಓದಬೇಕು ಅಂತ ಅನಿಸಿದಾಗಲೆಲ್ಲ ಓದಿ. ಈ ರೀತಿ ಮಾಡೋದ್ರಿಂದ ನಾವು ಹೆಚ್ಚು ದಿನಗಳ ಕಾಲ ಅದನ್ನು ನೆನಪಿಟ್ಟುಕೊಳ್ಳಬಹುದು. ತುಂಬ ಸಮಯ ತೆಗೆದುಕೊಂಡು ಒಂದೇ ಇನ್ಫಾರ್ಮೇಷನನ್ನು ಓದೋದ್ರಿಂದ ಆ ವಿಷಯವನ್ನು ನಮ್ಮ ಮೆದುಳು ಸುಲಭವಾಗಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಅಂದರೆ ಅದನ್ನು ನೋಡಿದ ತಕ್ಷಣ ನಮಗೆ ತುಂಬ ದಿನಗಳಿಂದ ನೋಡಿದ ಇನ್ಫಾರ್ಮೇಷನ್ ಅಂತ ಆಟೋಮೆಟಿಕ್ ಆಗಿ ಅನಿಸುತ್ತೆ. ಎಲ್ಲದಕ್ಕಿಂತ ಮುಖ್ಯವಾದದ್ದು ಏನು ಅಂದರೆ ನೀವು ಓದುತ್ತಿರುವುದರ ಅರ್ಥ ನಿಮ್ಮ ಮದರ್ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಗೊತ್ತಿರಬೇಕು. ಆಗ ಆ ವಿಷಯ ನಿಮ್ಮ ಮೆದುಳಿನಲ್ಲಿ ಸ್ಟ್ರಾಂಗ್ ಆಗಿ ಸ್ಟೋರ್ ಆಗುತ್ತೆ. ನಂತರ ಅದನ್ನು ಮರೆಯೋದಕ್ಕೂ ಕೂಡ ಸಾಧ್ಯವಿರೋದಿಲ್ಲ. ಇನ್ನೊಂದು ವಿಷಯ, ನೀವು ಓದಿದ್ದನ್ನು ವಿಜುವಲ್ ಆಗಿ ನೋಡೋದಕ್ಕೆ ಪ್ರಯತ್ನ ಪಡಿ. ಏಕೆ ಅಂದರೆ ನಾವು ಓದುವುದಕ್ಕಿಂತ ನೋಡುವುದರಿಂದ ಅದು ನಮ್ಮ ಮೆದುಳಿನ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಈಸಿಯಾಗಿ ನೆನ್ಪಿಟ್ಕೊಳ್ಬಹುದು. ಈಗ ಎಲ್ಲ ವಿಷಯ ಆನ್ಲೈನ್ನಲ್ಲಿ ಸಿಗುತ್ತೆ. ನೀವು ಓದುವಾಗ ಇಂಟರ್ನೆಟನ್ನು ಕೂಡ ಯೂಸ್ ಮಾಡಬಹುದು. ಅಲ್ಲಿ ನಿಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಆದರೆ ಫೇಸ್ಬುಕ್, ವಾಟ್ಸಪ್, ಯೂಟ್ಯೂಬ್ನಲ್ಲಿ ಶಾರ್ಟ್ಸ್ ನೋಡೋದನ್ನು ಮಾಡಬೇಡಿ. ಇವು ನಿಮ್ಮ ಆಲೋಚನೆಗಳನ್ನೇ ಬದಲಾಯಿಸಿ ಬಿಡುತ್ತೆ. ಇನ್ನೊಂದು ವಿಷಯ, ಓದುವಾಗ ಒತ್ತಡದಿಂದ ಓದಬೇಡಿ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಓದಿ. ಮಧ್ಯದಲ್ಲಿ ರೆಸ್ಟ್ ತಗೊಳ್ಳಿ, ರಿಲ್ಯಾಕ್ಸ್ ಆಗಿ. ನಿಮಗೆ ಇಷ್ಟವಾದ ಮ್ಯೂಸಿಕ್ಕನ್ನು ಕೇಳಿ, ನಿಮಗೆ ಇಷ್ಟವಾದ ಆಟವನ್ನು ಆಡಿ. ಆದರೆ ಇಷ್ಟ ಇದೆ ಅಂತ ಮೊಬೈಲ್, ಕಂಪ್ಯೂಟರ್ ಗೇಮ್ ಮಾತ್ರ ಆಡಬೇಡಿ. ಏಕೆ ಅಂದರೆ ಅದು ನಿಮ್ಮ ಏಕಾಗ್ರತೆಯನ್ನು ಕಂಪ್ಲೀಟಾಗಿ ಹಾಳು ಮಾಡಿಬಿಡುತ್ತೆ. ನೀವು ಇದೇ ರೀತಿ ಓದಬೇಕು, ಅದೇ ರೀತಿ ಓದಬೇಕು ಅನ್ನೋದು ಏನೂ ಇಲ್ಲ. ನಿಮಗೆ ಯಾವ ರೀತಿ ಅನಿಸುತ್ತೋ ಅದೇ ರೀತಿ ಓದಿ. ಆದರೆ ಒತ್ತಡದಿಂದ ಓದಬೇಡಿ, ರಿಲ್ಯಾಕ್ಸ್ ಆಗಿ ಓದಿ. ನೀವು ಯಾವ ರೀತಿ ಓದಿದ್ರೂ ಪಾಸ್ ಆಗಬೇಕು ಅಂತ ಮನಸ್ಸಲ್ಲಿಟ್ಕೊಂಡು ಓದಿ, ಆಗ ನೀವು ಖಂಡಿತ ಪಾಸ್ ಆಗ್ತೀರಾ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends. Jai Hind.